ನಮಸ್ಕಾರ ಕರ್ನಾಟಕ. ಇವತ್ತು ವಿಶೇಷವಾಗಿ ತಮ್ಮ ಎಂಬತ್ನಾಲ್ಕನೇ ವಯಸ್ಸಿನವರು ಹಿರಿಯ ಶಾಸಕರಾಗಿರ್ತಕ್ಕಂಥ ಅಫ್ಜಲ್ಪುರ್ ಶಾಸಕರಾದ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲ್ರು ತಮ್ಮ ಮತಕ್ಷೇತ್ರದ ಕೇಂದ್ರ ಬಿಂದು ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಅಫ್ಜಲ್ಪುರದಿಂದ ಮರಳಿ ಕಲಬುರಗಿ ನಗರಕ್ಕೆ ಬರುವಾಗ ದಿಢೀರನೆ ಭೇಟಿ ನೀಡ್ತಕ್ಕಂಥ ಸಂಗತಿಯನ್ನು ಕೇಳಿ ನನಗೆ ಬಹಳ ಖುಷಿಯಾಗಿದೆ. ಎಲ್ಲಿ ದಿಢೀರನೆ ಭೇಟಿ ನೀಡಿದ್ರಪ್ಪ ಶಾಸಕರು? ಅದು ಅಫ್ಜಲ್ಪುರ್ ತಾಲೂಕಿನ ಅಫ್ಜಲ್ಪುರ್ ಮತಕ್ಷೇತ್ರದ ಗೊಬ್ಬುರುಬಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಶಾಸಕರು ಭೇಟಿ ಕೊಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಆ ಆಸ್ಪತ್ರೆಯ ಪ್ರೆಮಸಸ್ಸು, ಆಸ್ಪತ್ರೆಯ ಒಳಭಾಗ ಎಲ್ಲ ಕಡೆ ಪರಿಶೀಲಿಸಿದಾಗ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು, ಡಾಕ್ಟರ್ಗಳು ಎಲ್ಲರೂ ಸರಿಯಾಗಿದ್ದು ಖುಷಿಪಟ್ಟು ಹೊರಗೆ ಬಂದರಂತೆ. ಈ ಒಂದು ಭೇಟಿ ಈ ರಾಜ್ಯದ ಬಹುತೇಕ ಶಾಸಕರುಗಳಿಗೆ ಇದು ಮಾದರಿ ಆಗಬೇಕು. ಯಾಕಂದರೆ ಶಾಸಕರ ಆದವರಿಗೆ ಮೂಲ ಕರ್ತವ್ಯ ಏನು ಅಂದರೆ, ಮೊದಲು ಅವರು ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ಅವರ ಸ್ವಕ್ಷೇತ್ರ, ಅಲ್ಲಿಯ ಜನರು ಮತವನ್ನು ಕೊಟ್ಟು ಇವರಿಗೆ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸುತ್ತಾರೆ. ಅವರ ಯೋಗಕ್ಷೇಮ, ಅವರ ವ್ಯವಸ್ಥೆಯನ್ನು ನೋಡಿಕೊಳ್ಳೋದು ಶಾಸಕರ ಆದ್ಯ ಕರ್ತವ್ಯ ಆಗಿರ್ತದೆ. ಅದು ಬಹುತೇಕ ಶಾಸಕರು ಮಾಡೋದಿಲ್ಲ. ಯಾವಾಗ ಬರ್ತಾರಂದ್ರೆ ಹಾರ ತುರಾಯಿ ಪೇಟ ಬೇಂಡ್ ಬಾಜಿ ಇದ್ದಾಗ ಮಾತ್ರ ಶಾಸಕರುಗಳು ಸ್ವಕ್ಷೇತ್ರದಲ್ಲಿ ಸ್ಕೂಲಿಗೆ ಹೋಗಲಿ, ಒಂದು ಪಂಚಾಯತಿಗೆ ಹೋಗಲಿ, ಒಂದು ಯಾವುದೇ ಸರ್ಕಾರಿ ಕಚೇರಿಗೆ ಹೋಗಲಿ, ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಬಟ್ ವಿಶೇಷವಾಗಿ ಆ ಜನರ ವ್ಯವಸ್ಥೆಯನ್ನು ನೋಡಲಿಕ್ಕೆ ಶಿಕ್ಷಣ ಸಂಸ್ಥೆಗಳಿಗಾಗಲಿ, ಸರ್ಕಾರಿ ಆರೋಗ್ಯ ಸಂಸ್ಥೆಗಳಿಗಾಗಲಿ, ಅಂಗನವಾಡಿಗಳಿಗಾಗಲಿ ಯಾವ ಕಡೆನೂ ಹೋಗಿ ಭೇಟಿ ಕೊಡೋದು ಭಾಳ ವಿರಳ. ಆದರೆ ನಮ್ಮ ಅಫ್ಜಲ್ಪುರದ ಜನಪ್ರಿಯ ಶಾಸಕರು ಸನ್ಮಾನ್ಯ ಎಂ I Patil ಸಾಹೇಬರು ಇವತ್ತು ಆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಖುಷಿಪಟ್ಟು ಹೊರಗೆ ಬಂದು ನಂತರ ಅದೇ ಗೊಬ್ಬರು ಬಿ ಗ್ರಾಮದಲ್ಲಿರ್ತಕ್ಕಂಥ ಅಂಗನವಾಡಿ ನಂಬರ್ ಒಂದಕ್ಕೆ ವಿಸಿಟ್ ಮಾಡಿದಾಗ ಅಲ್ಲಿ ಸ್ವಲ್ಪ ಅವರಿಗೆ ಬಹಳ ನೋವನ್ನು ಉಂಟು ಮಾಡಿಕೊಂಡಿದ್ದಾರೆ. ಯಾಕಂದರೆ ಮಕ್ಕಳ ಹಾಜರಾತಿ ತೆಗೆದು ನೋಡಿದಾಗ ಹಾಜರಾತಿ ಜಾಸ್ತಿ ಇದ್ದು ಅಲ್ಲಿ ಮಕ್ಕಳು ಕಡಿಮೆ ಸಂಖ್ಯೆ ಇತ್ತು ಎಂದು ಹೇಳಲಾಗುತ್ತಿದೆ. ಆ ನಂತರ ಅಲ್ಲೇನು ಆಹಾರ ಕೊಡ್ತಾರಲ್ಲ ಅದು ತಿಂದು ನೋಡಿಯೂ ಕೂಡ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿದು ಬಂದಿದೆ. ತದನಂತರ ಅದೇ ಗ್ರಾಮದ ಅಂಗನವಾಡಿ ಕೇಂದ್ರ ನಂಬರ್ ಆರಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿಯೂ ಕೂಡ ಸ್ವಲ್ಪ ವ್ಯತಿರಿಕ್ತ ವಾತಾವರಣ ಕಂಡುಬಂದು ತಾಲೂಕಿನ ಸಿ ಡಿ ಪಿ ಆಗಿರ್ತಕ್ಕಂಥವರಿಗೆ ಮಾನ್ಯ ಶಾಸಕರು ಫೋನ್ ಹಾಯಿಸಿ ಈ ವ್ಯವಸ್ಥೆ ಇನ್ನೊಮ್ಮೆ ಕಂಡು ಬಂದರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುತ್ತೇನೆ ಅಂತಕ್ಕಂಥ ಖಡಕ್ ಸೂಚನೆಯನ್ನು ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಆದ್ದರಿಂದ ಈ ವಿಷಯವನ್ನು ರಾಜ್ಯದ ಎಲ್ಲ ಶಾಸಕರು ಇವರನ್ನು ಮಾದರಿಯನ್ನಾಗಿಟ್ಟುಕೊಂಡು ಬಹುತೇಕ ಶಾಸಕರು ತಮ್ಮ ಮತಕ್ಷೇತ್ರದ ಜನರ ವ್ಯವಸ್ಥೆಯನ್ನು ನೋಡಿಕೊಂಡು ನೀವು ರಾಜಕಾರಣ ಮಾಡಲಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತಾ ಇದ್ದೀನಿ.